ಇದನ್ನ ರಿಡ್ಜ್ ರೋಡ್ ಅಥವಾ ರಿಚ್ ರೋಡ್ ಅಂತಾನು ಕರೀತಾರೆ. ಈ ಟೆಂಪಲ್ ವರ್ಲ್ಡ್ ಅಲ್ಲೇ ಅತಿ ಎತ್ತರವಾದ ಪ್ರದೇಶದಲ್ಲಿರುವಂತ ಟೆಂಪಲ್. ಹನುಮಾನ್ ಸ್ಟ್ಯಾಚು ಇದೆ, ಅದು ಕೂಡ 108 ಅಡಿ ಎತ್ತರ ಇದೆ.
ಕನ್ನಡ ಮಾತಾಡ್ತಾರ ನೋಡ.
ಎಲ್ಲಾದರೂ ಹೋದಾಗ ಒಬ್ಬೊಬ್ಬರು ಕನ್ನಡಿಗರು ಸಿಕ್ಬಿಟ್ರೆ ಒಂಥರ ಏನೋ ಖುಷಿ ಮಾತಾಡೋಕ್ಕೆ. Shimla ಅಂದರೆ ಯಾವ ಫಿಲಮ್ ನೆನಪಾಗುತ್ತೆ ಅಂತ ಕಮೆಂಟ್ ಮಾಡಿ. ಏನಪ್ಪ ವ್ಯತ್ಯಾಸ ಅಂದರೆ, ನಾನು ಎರಡು ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದೀನಿ, ಒಂದು ಮಾಡಿಲ್ಲ.
ಇದನ್ನ ಯಾವುದೋ ಚರ್ಚ್ ಅಂತ ಅನ್ಕೋಬೇಡಿ, ಇದು ಬಂದು Shimlaದ ಮುನ್ಸಿಪಲ್ ಪಾರ್ಟಿ ಕಾರ್ಪೊರೇಷನ್ ಆಫೀಸ್ ಇದು. ನಾವು ಹೋಗ್ತಾ ಇರೋದು ಯಾವ್ದಪ್ಪ ಅಂತ ಹೇಳಿದ್ರೆ ಇಂಡಿಯಾದಲ್ಲೇ ಓಲ್ಡೆಸ್ಟ್ ಪೋಸ್ಟ್ ಆಫೀಸ್ ಅಂತ ಹೇಳಿದ್ರೆ 1983ರಲ್ಲಿ ಇದು ಓಪನ್ ಆಗಿರೋದು. ಸ್ಟಿಲ್ ಇವಾಗಲೂ ಕೂಡ ರನ್ನಿಂಗ್ ಅಲ್ಲಿ ಇದೆ. ರನ್ನಿಂಗ್ ಎಲ್ಲರ ಫ್ರೆಂಡ್ಸ್ ಸಿಕ್ಕಿದ್ರೆ ಟೀ ಕುಡಿಯೋಣ ಬರೋ ಮಗ ಅಂತ ಟೀ ಕುಡಿತೀವಿ. ಅದೇ ತರ ಇಲ್ಲಿ ಜಾಮೂನು ಸ್ವೀಟ್ ತಿನ್ನೋದು ಜಾಸ್ತಿ. ಯಾರೇ ಸಿಕ್ಕಿದ್ರು ಫ್ರೆಂಡ್ಸ್ನ ಕರ್ಕೊಂಡೋಗಿ ಸ್ವೀಟ್ ತಿಂತಾರೆ, ಹೆವಿ ಸ್ವೀಟ್ ತಿಂತಾರೆ ಅಂತ ಹೇಳಿದ್ರೆ ನಿಮ್ಗೆ ಕೂಡ ಬ್ರಿಟಿಷ್ ಅವರೇ ಕಟ್ಟಿರೋದು. ಇದು ನಾರ್ತ್ ಅಲ್ಲೇ ಓಲ್ಡೆಸ್ಟ್ ಸೆಕೆಂಡ್ ಚರ್ಚ್ ಅಂತೆ ಇದು. ಇದು Shimlaದ ಬಜಾರ್ ರೋಡ್ ಅಂತ ಅಂತಾರೆ. ಇಲ್ಲಿ ನಿಮಗೆ ನಾರ್ಮಲ್ ಆಗಿ ಈಗ MG road ತರ ಇರುತ್ತೆ ಇದು. ಇಲ್ಲಿ ಬಂದು ನೀವು ಬಟ್ಟೆ ಆಗಲಿ ಎಲ್ಲವನ್ನ ಶಾಪಿಂಗ್ ಮಾಡ್ಬೋದು. ಹಾಗೆ ಇದನ್ನ ರಿಡ್ಜ್ ರೋಡ್ ಅಥವಾ ರಿಚ್ ರೋಡ್ ಅಂತಾನು ಕರೀತಾರೆ. ಇಲ್ಲಿ ಗಾಂಧಿ ಸ್ಟ್ಯಾಚು ಮೇನ್ ಅಟ್ರಾಕ್ಷನ್ ಆಗಿರುತ್ತೆ. ಅದು ಅಲ್ಲದೆ ಇಲ್ಲಿ ತುಂಬಾ ರಾಜಕೀಯ ವ್ಯಕ್ತಿಗಳ ಸ್ಟ್ಯಾಚು ಕೂಡ ಇದೆ. ಇಂದಿರಾ ಗಾಂಧಿ ಮತ್ತೆ ವಾಜಪೇಯಿ ಅವ್ರ ಸ್ಟ್ಯಾಚು ಕೂಡ ಇಲ್ಲಿ ನೋಡ್ಬೋದು. ಹಾಗೇನೆ ಇಲ್ಲೇನೆ ತುಂಬಾ ಸುತ್ತಮುತ್ತ ಪ್ಲೇಸ್ಗಳಿರುತ್ತೆ, ಎಲ್ಲ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಇರುತ್ತೆ. ಸೊ ನೀವು ಎಲ್ಲವನ್ನು ಇಲ್ಲೇ ನೈಟ್ ಆಗೋವರೆಗೂ ನೋಡ್ಬೋದು. ನಾವು ಮೊದಲು ಹೋಗಿದ್ದು ಜಾಕು ಟೆಂಪಲ್ಗೆ ಅಂತ ಹೇಳಿದ್ರೆ ಹನುಮಾನ್ ಟೆಂಪಲ್. ಇದು ಬಂದು ಹನುಮಾನ್ ಸಂಜೀವಿನಿ ಬೆಟ್ಟವನ್ನ ತಗೊಬರ್ತಿರ್ಬೇಕಾದ್ರೆ ಇಲ್ಲಿ ರೆಸ್ಟ್ ಮಾಡಿದ್ರು ಅನ್ನೋದು ಇಲ್ಲಿನ ವಿಶೇಷತೆ. ನೀವು ರಿಡ್ಜ್ ರೋಡ್ ಇಂದ ಅಲ್ಲಿಗೆ ನೀವು ರೋಪ್ ವೇಲ್ ಬೇಕಾದ್ರೂ ಹೋಗ್ಬೋದು, ಅಥವಾ ವೆಹಿಕಲ್ ಇದೆ, ವೆಹಿಕಲ್ ಇಂದನೂ ಹೋಗ್ಬೋದು. ನೀವು ವೆಹಿಕಲ್ ಅಲ್ಲಿ ಹೋಗೋದಾದ್ರೆ 100 ರುಪೀಸ್ ತಗೋತಾರೆ ಅಪ್ ಅಂಡ್ ಡೌನ್. ಅದೇ ರೀತಿ ನೀವು ರೋಪ್ ವೇಲ್ ಹೋಗ್ತೀವಿ ಅನ್ನೋದಾದ್ರೆ 500 ರುಪೀಸ್ ತಗೋತಾರೆ, ಅದು ಅಪ್ ಅಂಡ್ ಡೌನ್. ಬಟ್ ಸಾಯಂಕಾಲ 5 ಗಂಟೆಗೆ ಅದು ಕ್ಲೋಸ್ ಆಗುತ್ತೆ. ನೀವೇನಾದ್ರೂ ಟೆಂಪಲ್ಗೆ ಹೋದ್ರು 5 ಗಂಟೆ ಒಳಗಡೆ ರೋಪ್ ವೇಗೆ ಬರಬೇಕಾಗುತ್ತೆ.
ಮೌಂಟೇನ್ ಮೇಲೆ ಮನೆಗಳನ್ನ ಹೆಂಗ್ ಕಟ್ತಾರೆ?
ನೋಡಿ, ಎಲ್ಲ ಬೆಟ್ಟದ ಮೇಲೆ ಮನೆಗಳು ಕಟ್ಕೊಬಿಟ್ಟವ್ರೆ ಎಲ್ಲ.
ಇದು ಟೆಂಪಲ್ನ ಎಂಟ್ರಿ, ಅಂದ್ರೆ ಹನುಮಾನ್ ಟೆಂಪಲ್ನ ಎಂಟ್ರಿ ಇದೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ರೋಪ್ ವೇ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಪರ್ ಪರ್ಸನ್ಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ, ಅದು ಅಪ್ ಅಂಡ್ ಡೌನು. ಎಕ್ಸಲೇಟರ್ ಹೋಗೋರು ಆ ಟಿಕೆಟನ್ನು ತಗೊಂಡು ನೀವು ತೋರಿಸಿ ಮತ್ತೆ ಇಟ್ಕೊಂಡು ಆ ಕಡೆಯಿಂದ ಬರಬೇಕಾದ್ರೂ ನೀವು ತೋರಿಸಿದ್ರೆ ಅದೇ ಟಿಕೆಟ್ನ ನಿಮ್ಗೆ ಅಲೋಡ್ ಮಾಡಿ ಅಪ್ ಅಂಡ್ ಡೌನ್ಗೆ 20 ರುಪೀಸ್ ಪರ್ ಪರ್ಸನ್ಗೆ ಮಾಡ್ತಾರೆ. ಇದು ತುಂಬಾ ಅನುಕೂಲ ಆಗುತ್ತೆ ಎಲ್ಲರಿಗೂ, ಎಲ್ಲ ದೇವಸ್ಥಾನಗಳಲ್ಲೂ ಈ ತರ ಮಾಡಿದ್ರೆ ಅಂತ ನನಗೆ ಅನ್ನಿಸ್ತು. ಈ ಟೆಂಪಲ್ನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಈ ಟೆಂಪಲ್ ವರ್ಲ್ಡ್ ಅಲ್ಲೇ ಅತಿ ಎತ್ತರವಾದ ಪ್ರದೇಶದಲ್ಲಿರುವಂತ ಟೆಂಪಲ್ ಇದು ಅಂತ ಹೇಳಿದ್ರೆ ಅತಿ ಎತ್ತರವಾದ ಬೆಟ್ಟದ ಮೇಲೆ ಟೆಂಪಲ್ನ ಕಟ್ಟಿದ್ದಾರೆ.
ಜೊತೆಗೆ ಇಲ್ಲಿ ಹನುಮಾನ್ ಸ್ಟ್ಯಾಚ್ಯೂ ಇದೆ, ಅದು ಕೂಡ 108 ಅಡಿ ಎತ್ತರ ಇದೆ. ಇವಾಗ ನೀವು ನೋಡ್ತಾ ಇರೋದೇ ಹನುಮಾನ್ ಟೆಂಪಲ್. ಇದು ವರ್ಲ್ಡಲ್ಲೇ ಅತಿ ಎತ್ತರವಾದ ಪ್ರದೇಶದಲ್ಲಿ ನಿರ್ಮಾಣ ಆಗಿರೋಂಥ ಪ್ಲೇಸ್ನಲ್ಲಿ ಇವಾಗ ನಾವಿದ್ದೀವಿ. ಅದು ಅಲ್ಲದೆ 108 ಅಡಿ ಎತ್ತರದ ಹನುಮಾನ್ ಸ್ಟ್ಯಾಚ್ಯೂ ಕೂಡ ಇಲ್ಲಿದೆ. ಇದೇ ನೋಡಿ ದೇವಸ್ಥಾನದ ಮುಖ್ಯ ದ್ವಾರ. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದ ಮೇಲೆ ಅಲ್ಲೇ ವಿಶೇಷವಾದ ಪ್ರಸಾದವನ್ನು ನಮಗೆ ಕೊಡ್ತಾರೆ. ಅದೇ ರೀತಿ ಅಲ್ಲಿರುವ ಪೂಜಾರಿಗಳಿಗೆ ನಾವು ಯಾವುದೇ ರೀತಿ ಕಾಸನ್ನು ಕೊಟ್ಟರೆ ಯಾವುದೇ ಕಾರಣಕ್ಕೂ ಇಸ್ಕೊಳ್ಳೋದಿಲ್ಲ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಉಂಡಿಯಲ್ಲಿ ಎಲ್ಲಿದೆ ಅಲ್ಲಿಗೆ ಹೋಗಾಕಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನೀವು ಕಾಸನ್ನು ಕೊಟ್ಟರೆ ಇಸ್ಕೊಳ್ಳೋದಿಲ್ಲ. ಅಷ್ಟು ನಿಸ್ವಾರ್ಥವಾಗಿ ಸೇವೆಯನ್ನು ಸಲ್ಲಿಸ್ತಾರೆ ಅಂತ ಹೇಳ್ಬೋದು ಅಲ್ಲಿರುವಂಥ ಪೂಜಾರಿಗಳು.
ಹಾಯ್.
ಬಿಜಾಪುರ್, ಬೆಳಗಾವ್.
ಬಿಜಾಪುರ್, ಬೆಳಗಾವಿ.
ಸೋಲಾಪುರ್.
ಹಾಂ.
ನಿಮ್ದ್ರಿ?
ನಮ್ದು ಬೆಂಗಳೂರು. ಹಾಂ.
ನಾ ಅನ್ಲಿಲ್ಲ ನಿಂಗೆಲ್ಲ ಕನ್ನಡ ಮಾತಾಡ್ತಾರ ನೋಡ ಅಂತ.
ಎಲ್ಲಾದ್ರೂ ಹೋದಾಗ ಒಬ್ಬೊಬ್ರು ಕನ್ನಡಿಗರು ಸಿಕ್ಬಿಟ್ರೆ ಒಂಥರ ಏನೋ ಖುಷಿ ಮಾತಾಡೋಕ್ಕೆ. ಓಯ್. ಶ್ರೀರಾಮ್, ಜಯ ಜಯ ರಾಮ್. ಇದು ನೋಡಿ Shimla. Shimla ಅಂದರೆ ಯಾವ ಫಿಲಮ್ ನೆನಪಾಗುತ್ತೆ ಅಂತ ಕಮೆಂಟ್ ಮಾಡಿ. ಏನಪ್ಪ ವ್ಯತ್ಯಾಸ ಅಂದರೆ ನಾನು ಎರಡು ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದೀನಿ, ಒಂದು ಮಾಡಿಲ್ಲ.
ನಾವು ಇವಾಗ ಹನುಮಾನ್ ಟೆಂಪಲ್ ಎಲ್ಲನೂ ಮುಗಿಸ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ಇವಾಗ ಬಂದಿದ್ದೆ ನಾವು Shimlaದ ಮಾಲ್ ರೋಡ್ ಅಂತ ಹೇಳಿದ್ರೆ ಇದು ನಿಮ್ಗೆ ನೋಡೋಕ್ಕೆ ಸೇಮ್ ಇಂಗ್ಲೆಂಡ್ಗೆ ಬಂದಷ್ಟೇ ಫೀಲ್ ಆಗುತ್ತೆ. ನಿಮಗೆ ಇಲ್ಲಿ ನೋಡಿದ್ರೆ ಎಲ್ಲಾನು ಬ್ರಿಟಿಷ್ ಆರ್ಕಿಟೆಕ್ಚರ್ ಥರನೇ ಕಾಣಿಸುತ್ತೆ. Because ಏನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಲ್ಲ, ಇಂಗ್ಲೆಂಡ್ ಅವರು ಬ್ರಿಟಿಷರು ಎಲ್ಲಿ ಬಿಟ್ಟವ್ರೆ, ಎಲ್ಲ ಕಡೆ ಬಂದು ಆವರಿಸ್ಕೊಬಿಟ್ಟವ್ರೆ. ಸೊ ನಿಮಗೆ ಈ ಕಾಣಿಸ್ತಿದೆಯಲ್ಲ ಈ ಬಿಲ್ಡಿಂಗ್ ಬಂದು, ಇದನ್ನ ಯಾವುದೋ ಚರ್ಚ್ ಅಂತ ಅನ್ಕೋಬೇಡಿ. ಇದು ಬಂದು Shimlaದ ಮುನ್ಸಿಪಲ್ ಪಾರ್ಟಿ ಕಾರ್ಪೊರೇಷನ್ ಆಫೀಸ್ ಇದು. ಇದು ಫಸ್ಟ್ ಫ್ಲೋರ್ ಅಲ್ಲಿ ಬಂದು ಫುಲ್ ಆಫೀಸು ಮುನ್ಸಿಪಲ್ ಪಾರ್ಟಿ ಇದ್ರೆ, ಗ್ರೌಂಡ್ ಫ್ಲೋರ್ ಅಲ್ಲಿ KFC, Pizza Hut ಮತ್ತೆ ಹೋಟೆಲ್ಗಳಿದೆ. ಅದು ಅಲ್ಲದೆ ಈ ಏರಿಯಾನ ಪರ್ಟಿಕ್ಯುಲರ್ ಆಗಿ Shimlaದ ಮಿನಿ ಸ್ವಿಟ್ಜರ್ಲೆಂಡ್ ಅಂತಲೂ ಸುಧಾ ಕರೀತಾರೆ. ಇವಾಗ ನಾವು ಹೋಗ್ತಾ ಇರೋದು ಯಾವುದಪ್ಪ ಅಂತ ಹೇಳಿದ್ರೆ ಇಂಡಿಯಾದಲ್ಲೇ ಓಲ್ಡೆಸ್ಟ್ ಪೋಸ್ಟ್ ಆಫೀಸ್ ಅಂತ ಹೇಳಿದ್ರೆ 1983ರಲ್ಲಿ ಇದು ಓಪನ್ ಆಗಿರೋದು. ಸ್ಟಿಲ್ ಇವಾಗಲೂ ಕೂಡ ರನ್ನಿಂಗಲ್ಲಿದೆ. ರನ್ನಿಂಗಲ್ಲಿರುವಂಥ ಓಲ್ಡೆಸ್ಟ್ ಪೋಸ್ಟ್ ಆಫೀಸ್ ಅಂತ ಹೇಳಿದ್ರೆ ಇಂಡಿಯಾದಲ್ಲಿ ಅದು ಕೂಡ ಇದೆ.
ನೋಡಿ, ಇದು ತುಂಬ ಓಲ್ಡೆಸ್ಟ್ ನಮ್ಮ ಇಂಡಿಯನ್ ಪೋಸ್ಟ್ ಆಫೀಸು. ಅಂದರೆ 1883ರಲ್ಲಿ ಓಪನ್ ಆಗಿರೋಂಥದ್ದು ಇದು ಅಂತ ನೋಡಿ. ಇವಾಗಲೂ ಸ್ಟಿಲ್ ರನ್ನಿಂಗಲ್ಲಿದೆ ನೋಡಿ. ಹೇಳೋದೇ ಅಲ್ವಾ, ಈ ಮೊಬೈಲ್ಗಳು ಬಂದು ಇವತ್ತು ಹಳೆ ಕಾಲದ ಲೈಫೇ ಹಾಳಾಗ್ಬಿಡ್ತು. ಎಷ್ಟು ಚೆನ್ನಾಗಿದೆ. ಹೇಗನ್ನಿಸ್ತು ನಿನಗೆ ಪಾಪ?
ಚೆನ್ನಾಗಿ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಇಲ್ಲಿ ಬರ್ತಾನೆ ಇರಲ್ಲ.
ನೀವು Shimlaಗೆ ಬಂದರೆ ಇಲ್ಲಿಗಂತೂ ವಿಸಿಟ್ ಮಾಡಿ. ನೋಡಿ, ಇನ್ನೂ ಒಳ್ಳೆ ರನ್ನಿಂಗಲ್ಲಿದೆ.
ನಾವು ಇವಾಗ ಎಂಟ್ರಿ ಆಗ್ತಿರೋದು ಬಂದು ಓಲ್ಡ್ ಟೌನ್ ಸ್ಟ್ರೀಟ್ ಅಂತ. ಅಂತ ಹೇಳಿದ್ರೆ ಇದು ಮನಾಲಿಯ ಮೇನ್. ಇವಾಗ ನಾವು ಹೋಗಿದ್ವಲ್ಲ ಮಾಲ್ ರೋಡು, ಅಲ್ಲೇನೆ ಪಕ್ಕದ ರೈಟ್ ಸೈಡ್ ಒಂದು ಗಲ್ಲಿ ತಗೊಂಡ್ರೆ ಇದು ಚಿಕ್ಕದಾಗಿರುವಂತ ಒಂದು ಪ್ಲೇಸ್ ಸಿಗುತ್ತೆ. ಇದು ಬಂದು ನಿಮಗೆ ಲೋಕಲ್ ಜಾಸ್ತಿ. ಲೋಕಲ್ ಅಂತ ಹೇಳಿದ್ರೆ ನಿಮ್ಗೆ ಲೋಕಲ್ ಫುಡ್ಸ್ ಆಗಲಿ, ಕಮ್ಮಿ ರೇಟ್ದಾಗಲಿ ಎಲ್ಲವೂ ಕೂಡ ಈ ರೋಡಲ್ಲಿ ನಿಮಗೆ ಸಿಗುತ್ತೆ.
ರಾಜ್ಮಾ ಚಾವಲ್ ಇಲ್ಲಿಗೆ ಲೋಕಲ್ ಫುಡ್ ಇದು.
Local North Indian local food rajma chawal ಆಯ್ತು. ಹೇಗೆ ನಮ್ಮಲ್ಲಿ ಅನ್ನ ಸಾರು ಮುದ್ದೆ ಇರುತ್ತೆ, ಇವು ಡೈಲಿ ಫುಡ್ ಇದು.
ಅನ್ನ ಸಾರು ಮುದ್ದೆ ನಮ್ಮ ಕಡೆ.
ಹಾ, ಆ ತರ ಇಲ್ಲಿ ರಾಜ್ಮಾ ಚಾವಲ್ ಆಯ್ತು, ಕಡಿ ಚಾವಲು, ಆ ತರ ಇಲ್ಲಿ ಮಾಡ್ತಾರೆ.
ಇದು ಬಂದು Shimlaದಲ್ಲಿ ಮಾಲ್ ರೋಡಲ್ಲಿ ಇರುವಂತ ಓಲ್ಡೆಸ್ಟ್ ಸ್ವೀಟ್ ಶಾಪ್ ಇದು. ಸೊ ನಾವು ಕೂಡ ಒಂದು ವಿಡಿಯೋ ಇರಲಿ ಅಂತ ಒಳಗಡೆ ಹೋಗಿ ನಾವು ಮಾಡ್ಕೊ ಬಂದ್ವಿ. ಇಲ್ಲಿನ ವಿಶೇಷತೆ ಏನಪ್ಪಾ, ಇಲ್ಲಿನ ಜನಗಳದ್ದು ಡೈಲಿ ರೋಟೀನ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ಹೇಗೆ ಎಲ್ಲರ ಫ್ರೆಂಡ್ಸ್ ಸಿಕ್ಕಿದ್ರೆ ಟೀ ಕುಡಿಯೋಣ ಬರೋ ಮಗ ಅಂತ ಟೀ ಕುಡಿತೀವಿ, ಅದೇ ತರ ಇಲ್ಲಿ ಜಾಮೂನು ಸ್ವೀಟ್ ತಿನ್ನೋದು ಜಾಸ್ತಿ. ಯಾರೇ ಸಿಕ್ಕಿದ್ರು ಫ್ರೆಂಡ್ಸ್ನ ಕರ್ಕೊಂಡೋಗಿ ಸ್ವೀಟ್ ತಿಂತಾರೆ, ಹೆವಿ ಸ್ವೀಟ್ ತಿಂತಾರೆ ಅಂತ ಹೇಳಿದ್ರೆ ನಿಮ್ಗೆ ಜಾಮೂನು ಅಥವಾ ಜಿಲೇಬಿ ಅದೇ ಜಾಸ್ತಿ ತಿನ್ನೋದು ನೋಡಿ. ಬೇಕಾದ್ರೆ ಇಲ್ಲೆಲ್ಲ ನೋಡಿ ಅದೇ ಇರೋದು. ಸ್ವೀಟ್ ಅಂತೂ ಹೆವಿ ತಿಂತಾರೆ ಇಲ್ಲಿ. ಸೊ ನಾವು ನೋಡ್ಕೊಂಡು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ನಾವು ಹೊರಗಡೆ ಬಂದ್ವಿ. ಇವಾಗ ನಿಮಗೆ ಈ ರೈಟ್ ಸೈಡ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಇದು ಬಂದು ಓಲ್ಡೆಸ್ಟ್ ಶೂಟಿಂಗ್ ಬಿಲ್ಡಿಂಗು ಅಂತ ಹೇಳಿದ್ರೆ ಇವಾಗಲೂ ಕೂಡ ಇಲ್ಲಿ ಹಿಂದಿ ಮೂವಿ ಆಗಲಿ ಎಲ್ಲ ಮೂವಿಗಳದ್ದು ಶೂಟಿಂಗ್ ನಡೀತದೆ. ಇವಾಗ್ಲೂ ಪ್ರೆಸೆಂಟ್ ಶೂಟಿಂಗ್ ನಡೀತೈತೆ. ಪರ್ ಪರ್ಸನ್ಗೆ 100 ರುಪೀಸ್ ಟಿಕೆಟ್ ಇರುತ್ತೆ. ತಗೊಂಡು ನೀವು ಒಳಗಡೆ ಶೂಟಿಂಗ್ ಹೇಗೆ ನಡೀತಾ ಇದೆ ಅದನ್ನ ಲೈವ್ ಆಗಿ ಹೋಗಿ ನೋಡ್ಬೋದು. ಇದು ಬಂದು ನಿಮಗೆ ಆರ್ಟ್ ಗ್ಯಾಲರಿ ಅಂತ ಕರೀತಾರೆ. ಇಲ್ಲಿ ಬಂದು ಹ್ಯಾಂಡ್ ಮೇಡ್ ಪೇಂಟಿಂಗ್ ಮಾಡಿ ಶೋ ಮಾಡಿರ್ತಾರೆ ಅಂತ ಹೇಳಿದ್ರೆ ನೀವು ಬೇಕು ಅಂದ್ರೆ ಪರ್ಚೇಸ್ ಮಾಡ್ಬೋದು. ಯಾವುದೇ ನಿಮಗೆ ಡ್ರಾಯಿಂಗ್ ಇಷ್ಟ ಆಗುತ್ತೆ ಅಂದ್ರೆ ಪರ್ಚೇಸ್ ಮಾಡ್ಬೋದು. ಸೊ ಒಳಗಡೆ ನಿಮಗೆ ಶೂಟಿಂಗ್ ಆಗಲಿ ವಿಡಿಯೋ ಮಾಡೋಕ್ಕಾಗಲಿ ಅಲೌಡ್ ಮಾಡಲ್ಲ. ಸೊ ನಾವು ಹೋಗಿ ಒಳಗಡೆ ಹೋಗಿದ್ ಬಂದ್ವಿ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಬೋರ್ಡ್ ಅಲ್ಲಿ ಯಾರ್ಯಾರು ಪೇಂಟಿಂಗ್ ಯಾರ್ಯಾರು ಮಾಡಿದ್ದಾರೆ ಅಲ್ಲಿ ಅನ್ನೋದನ್ನ ಹೊರಗಡೆ ಕೂಡ ಹಾಕಿರ್ತಾರೆ. ನಿಮ್ಗೆ ಇಷ್ಟವಾದಿದ್ದು ಒಳಗಡೆ ಯಾವುದೇ ನಿಮ್ಗೆ ಪೇಂಟಿಂಗ್ ಇಷ್ಟ ಆಯ್ತು ಅಂದ್ರೆ ಅಲ್ಲಿಂದ ಪರ್ಚೇಸ್ ಮಾಡ್ಕೊ ಬರ್ಬೋದು. ಬಟ್ ಒಳಗಡೆ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಯಂಗಿಲ್ಲ. ಸೊ ನೀವು ಹಾಗೆ ಹೋಗಿ ನೋಡ್ಕೊಂಡು ಬರ್ಬೇಕು. ಆಮೇಲೆ ಯಾವುದನ್ನು ಕೂಡ ಟಚ್ ಮಾಡೋ ಹಾಗಿಲ್ಲ ಅಲ್ಲಿ.
ಕುದುರೆಗಳಂತೂ ಇಲ್ಲಿ ನೋಡಿ ಸಖತ್ತಾಗವೆ, ನೀಟಾಗಿ ನೋಡಿ. ವಾವ್, ಪೈಂಟ್ ಮಾಡಿರೋ ಥರ ಐತೆ ನಿಜ ಹೇಳ್ಬೇಕಂದ್ರೆ.
ಪೈಂಟ್ ಮಾಡ್ತಾರೆ ಅವ್ರು.
ಎಲ್ಲವೂ ಅಷ್ಟೇ ನೋಡಿ, ಎಷ್ಟು ಸಖತ್ತಾಗವೆ ಅಂತ. ಇಲ್ಲಿ ನೋಡಿ ಎಷ್ಟು ನಾವು ಅಲ್ಲಿ ಹೋಗಿದ್ವಲ್ಲ ಕುಫ್ರಿಗಿಂತ ಇಲ್ಲಿ ಚೆನ್ನಾಗಿದೆ, ಅಲ್ಲೇ ಬೇರೆ ಥರ ಇತ್ತು. ಬಟ್ ವಾವ್ ಸೂಪರ್, ಇದು ಸೂಪರ್ ಆಗಿದೆ.
ಆ ಕಡೆ ಹೋಗೋಣ.
ವಾವ್ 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 ವಾವ್.
ಇದು ತುಂಬಾ ದೊಡ್ಡದು, ಅದೆಲ್ಲ ಚಿಕ್ಕದು.
ಹಾಂ, ಎಲ್ಲ ಏನು ನೋಡಿ.
ಅಲ್ಲಿ ಡಾಲ್ ಕಟ್ಟೋರು, ಡಾಲ್ ಡಾಲ್ ಕಟ್ಟೋರು.
ಹಾಂ ನೋಡಿ, ಎಷ್ಟು ಇನ್ವಾಲ್ವ್ ಆಗಿದೆ ನೋಡಿ. ಅದಕ್ಕೆಲ್ಲ ಡಾಲೆಲ್ಲ ಕಟ್ಟವ್ರೆ. ಹಾಂ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಾರೆ.
ಏನ? ಹಾಂ, ಅಲ್ಲಿ ನೋಡಿ, ಗೆಜ್ಜೆ ಎಲ್ಲ ಕಟ್ಟಿದ್ದಾರೆ, ಸೂಪರ್ ಆಗಿವೆ ಎಲ್ಲ. ಅಂದ್ರೆ ನೀವು ಬಂದ್ರೆ ಇಲ್ಲಿ ರೈಡ್ ಮಾಡಿ.
ಇವಾಗ ನೀವು ನೋಡ್ತಿರೋ ಈ ಚರ್ಚು, ಇದನ್ನು ಕೂಡ ಬ್ರಿಟಿಷ್ ಅವರೇ ಕಟ್ಟಿರೋದು. ಇದು ನಾರ್ತಲ್ಲೇ ಓಲ್ಡೆಸ್ಟ್ ಸೆಕೆಂಡ್ ಚರ್ಚ್ ಅಂತೆ ಇದು. ಇದನ್ನ ಕಟ್ಟಿರೋದು ಕೂಡ ಬ್ರಿಟಿಷ್ನವರೇ. ಸೊ ಅದಾದ್ಮೇಲೆ ಅದು ಮೇಲ್ಗಡೆ ಕಾಣಿಸ್ತಿದಿಲ್ಲ, ಅಲ್ಲಿ ನಿಮಗೆ ಹನುಮಾನ್ ಟೆಂಪಲ್ ಇದೆ. ಸೊ ನಿಮ್ಗೆ ಬಂದ್ರೆ ಮಾಲ್ ರೋಡ್ ಸುತ್ತಮುತ್ತನೇ ಎಲ್ಲಾ ಪ್ಲೇಸ್ಗಳು ಕೂಡ ಕಾಣಿಸುತ್ತೆ. ಸೊ ನಾವು ಬಂದು ಎಲ್ಲಾನು ನೋಡ್ದೋ. ನೋಡೋ ಅಷ್ಟರಲ್ಲಿ ನೈಟ್ ಆಗಿತ್ತು. ನೈಟ್ ಆದ್ಮೇಲೆ ಈ ತರ ವ್ಯೂ ಕಾಣಿಸ್ತೈತೆ. ಎಲ್ಲ ಲೈಟಿಂಗ್ಸ್ ಹಾಕಿದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲವನ್ನ ವಿಡಿಯೋ ಮಾಡ್ಕೊಂಡು ಇಲ್ಲಿಂದ ನಾವು ರೂಮ್ಗೆ ಹೊರಟ್ವಿ. ಸೊ ನೀವು ಯಾವ ಕಡೆ ಬಂದ್ರು ಇಲ್ಲಿ Shimla ಬಂದ್ರೆ ಮಾಲ್ ರೋಡ್ಗೆ ಬಂದು ಈ ಎಲ್ಲ ಪ್ಲೇಸ್ಗಳನ್ನ ನೋಡೋದನ್ನ ಮಾತ್ರ Miss ಮಾಡ್ಕೋಬೇಡಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, take care, ನಮಸ್ಕಾರ.